Hello, welcome to my YouTube channel Raitha Mitra. ನನ್ನ ಹೆಸರು ಮಹೇಶ್ ಅಂತ.
ನೋಡ್ರಿ, ಇದು 163ನೇ ಗಿಡ. 1ನೇ ತಾರೀಕು ಏಪ್ರಿಲ್ ತಿಂಗಳು 25ನೇ ದಿನ ನಾನು ಈ ಗಿಡಕ್ಕೆ
ರೋಗ ಬಂದಿರೋದನ್ನು ನೋಡಿ ಟ್ರೀಟ್ಮೆಂಟ್ ಕೊಡಬೇಕು ಅಂತ ಇವತ್ತು ಹಿಡ್ಕೊಂಡಿದ್ದೀನಿ. ನೋಡ್ರಿ, ಇದು ಈ ರೀತಿ ಇದೆ. ಅಂದರೆ ಈ ಗಿಡಕ್ಕೆ ನಾನು ಯಾವುದೇ ರೀತಿಯ ಒಂದು ಗ್ಯಾರಂಟಿ ಕೊಡಲ್ಲ, ಬರುತ್ತೆ, ಬಂದೇ ಬಂದೇ ಬಿಡುತ್ತೆ ಅಥವಾ ಹಿಂಗೆ ಬರುತ್ತೆ ಹಂಗೆ ಬರುತ್ತೆ ಅಂತ ಇನ್ನೂ ನಾನು ಹೇಳೋಕ್ಕಾಗ್ತಾ ಇಲ್ಲ. ಯಾಕೆ ಅಂದರೆ ಒಂದು ಮಾತ್ರ ಹೇಳ್ಬೋದು, ಅದು ಮೇಲ್ಗಡೆ ಏನು ಸುಳಿ ಇದೆ ಅದು ಜಾಸ್ತಿ ಉದ್ದ ಇರಬಾರ್ದು ಒಂದು. ಎರಡನೇದು, ಈ ಗರಿಗಳು ಒಣಗಿದಾವಲ್ಲ ಕೆಳಗಡೆ, ಅವೆಲ್ಲವೂ ಬೇಗ ಉದುರೋಗಂಗಾಗಬೇಕು. ಅದು ಅಲ್ಲೇ ಇದ್ರೆ ಏನಾಗುತ್ತೆ ಅಂದರೆ ಗಾಳಿ ಮಳೆಗೆ ಅಲ್ಲಾಡಿ ಹತ್ರ ಫುಲ್ಲು ಅದು ಕೊಳ್ತೋಗ್ಬಿಟ್ಟಿರುತ್ತೆ. ಅದು ಇನ್ನೊಂದು ವಿಡಿಯೋದಲ್ಲಿ ಇದೆ. ನಾನು ಈ ರೀತಿ ಗಿಡಗಳಿಗೆ ಯಾಕೆ ಗ್ಯಾರಂಟಿ ಕೊಡ್ತಾ ಇಲ್ಲ ಅಂದರೆ, ಇವತ್ತರೆಗೂ ನಾನು 3ರಿಂದ 4 ಗಿಡಕ್ಕೆ ಈ ರೀತಿ ಗಿಡಗಳಿಗೆ ನಾನು ಟ್ರೀಟ್ಮೆಂಟ್ ಮಾಡಿದ್ದೀನಿ. ಆ ಟ್ರೀಟ್ಮೆಂಟ್ ಮಾಡಿರೋದ್ರಲ್ಲಿ ಫೇಲ್ಯೂರ್ಗಳೇ ಜಾಸ್ತಿ ಇದೆ. ಅಂದರೆ ಈ ರೀತಿ ಚೆನ್ನಾಗಿತ್ತು, ಸುಳಿ ಒಂದಿತ್ತು, ಅದಕ್ಕೆ ಮಾಡಿದಾಗ ಏನಾಗಿದೆ, ಸೊಂಟ ಆ ಜಾಗದಲ್ಲೇ ಟೊಳ್ಳಾಗ್ಬಿಟ್ಟಿತ್ತು. ಅಂದರೆ ಒಳಗಡೆ ಎಲ್ಲ ಪೂರ್ತಿ ತಿಂದಾಕ್ಬಿಟ್ಟಿತ್ತು ಆ ಗಿಡನ, ಹಾಗೆ ಉದುರಿಸಿತ್ತು. ಅದ್ರದ್ದು ವಿಡಿಯೋ ಮಾಡಿ ಇಟ್ಟಿದ್ದೀನಿ, ಅದು ಯಾವ ರೀತಿ ಕೊಳೆಯುತ್ತೆ ಒಳಗೆ, ಅದರೊಳಗೆ ಹೆಂಗೆ ಏನೇನು ಇರುತ್ತೆ ಎಲ್ಲ ತೋರಿಸಿದ್ದು ಒಂದು ವಿಡಿಯೋ ಇದೆ. ಅದನ್ನು ಯಾಕೆ ಸುಮ್ಮನೆ ಫೇಲ್ಯೂರ್ ಆಗಿರೋದು ಬಿಡೋದು ಅಂತೇಳಿ ಸುಮ್ಟಿದ್ದೀನಿ. ಯಾಕೆಂದರೆ ಸುಮ್ಮನೆ ಇವ್ರು ಯಾರಪ್ಪ ಏನೋ ಸಕ್ಸಸ್ ಆಗಲ್ಲ ಏನಿಲ್ಲ, ಸುಮ್ಮನೆ ತೋರಿಸ್ತಾರೆ ಅಂತೇಳಿ ಹೇಳೋದಂಗೆ ಆಗ್ತದೆ. ಅದಕ್ಕೆ ಇದನ್ನು ಸತ ನೋಡ್ರಿ ಈ ರೀತಿ ಇದೆ. ಇದಕ್ಕೆ ನಾನು ಗ್ಯಾರಂಟಿ ಕೊಡಲ್ಲ, ಬಟ್ ನಾನು ಮ್ಯಾಕ್ಸಿಮಮ್ ಟ್ರೈ ಮಾಡ್ತೀನಿ. ಇದೇ ರೀತಿ ಕೆಳಗಡೆ ಒಂದು ಗಿಡ ಸುತ್ತಲೂ ಗರಿಗಳಿದಾವಲ್ಲ ಅವೆಲ್ಲ ಒಣಗೆ ಹೋಗಿದೆ. ಮೇಲ್ಗಡೆ ಎಲ್ಲೋ ಒಂದು ಇಂಚಷ್ಟು ಇದೇ ರೀತಿ ಕಾಣ್ತಾ ಇದೆ, ಅಂದರೆ ಸುಳಿ ಕಾಣಿಸ್ತಾ ಇದೆ ಹಸುರುಗೆ. ಬಟ್ ಅದು ಹಸುರುಗಿದೆಯೋ ಇದಿದೆಯೋ ಬಿಸಿಲಿಗೆ ಗೊತ್ತಾಗ್ತಿಲ್ಲ. ಭಾರಿ ಎತ್ತರದ ಗಿಡ, ಆ ಗಿಡಕ್ಕೆ ಮಾಡಿದ್ದೀನಿ ನಾನು. ಇದ್ರ ಹೆಸರೇನು ಅಂದರೆ ಬ್ಲಾಸ್ಟ್ ಅಂತಾರೆ, ಅಂಗಮಾರಿ ರೋಗ ಅಂತಾರೆ, ಏನೇನೋ ಅಂತಾರೆ ಇದಕ್ಕೆ. ಮತ್ತೆ ನಾನು ಓದಿಲ್ಲ ಇದ್ರ ಬಗ್ಗೆ, ಬಟ್ ನೋಡ್ತಾ ಇದ್ದೀನಿ ನಮ್ಮ ತೋಟದೊಳಗೆ ಪ್ರತಿಯೊಂದು ಯಾವುದೇ ರೋಗ ಬಂದರೂ ನಮ್ಮ ಗಿಡಗಳು, ಅದಕ್ಕೆ ನಾನು ಏನು ಯಾವ ರೀತಿ ಆಗ್ತಿದೆ ಅನ್ನೋದು ವಾಚ್ ಮಾಡ್ತೀನಿ. ಮತ್ತು ಅದಕ್ಕೆ ಏನು ಮಾಡಬೇಕು ಅದನ್ನು ಪ್ರತಿ ಗಿಡಕ್ಕೂ ಏನು ಮಾಡ್ತೀನಿ ಅದೇ ರೀತಿ ಅದಕ್ಕೂ ಮಾಡ್ತಾಯಿದ್ದೀನಿ. ಬಟ್ ಇದರಲ್ಲಿ ನಾನು ಸಕ್ಸಸ್ ರೇಟನ್ನು ಸ್ವಲ್ಪ ಇಂಪ್ರೂವ್ ಮಾಡ್ಕೊಳಕ್ಕೆ ಆಗ್ತಾ ಇಲ್ಲ. ಪ್ರತಿ ದಿವಸವೂ ನಾನು ಕಲಿತಾ ಇದ್ದೀನಿ. ನೋಡೋಣ, ಇದು ಒಂದು ಕಲಿಕೆಗೆ ವಿಚಾರ ಅಂತ ತಿಳ್ಕೊಂಡು ನಾನು ಮಾಡ್ತೀನಿ. ಮುಂದಿನ ದಿನಗಳಲ್ಲಿ ಇದು ಯಾವ ರೀತಿ ಆಗುತ್ತೆ ಅನ್ನೋದನ್ನು ಬೇಕಿದ್ರೆ ವಿಡಿಯೋ ಮಾಡಿ ತೋರಿಸ್ತೀನಿ. ಈಗ ಸದ್ಯಕ್ಕೆ ಇದು ಇವತ್ತು ಕಂಡಿದೆ. ಇವತ್ತು ನಾನು ಮಹೇಶ್ ಥೆರಪಿ ಏನಿದೆ ಅದನ್ನು ಮಾಡಿ ಹೋಗ್ತೀನಿ. ನಾಳೆ ನನ್ನ ರಸದಿಂದ ರಸಾವಳಿನ ಸುರಿತೀನಿ, ನೋಡೋಣ. ಅದೇ ರೀತಿ ರೆಗ್ಯುಲರ್ ಆಗಿ ಇದನ್ನು ನೋಡ್ಕೊಂತೀನಿ. ವಾರಕ್ಕೊಂದ್ಸರಿ ದಿವಸನೂ ಬಂದು ಹೋಗ್ತಾ ಇರ್ತೀವಿ ಗಿಡದ ಹತ್ರ. ಬಟ್ ಅದಕ್ಕೆ ಟ್ರೀಟ್ಮೆಂಟ್ ಇದು ಮತ್ತೆ ಏನು ನಾವು ರಸಾವರಿ ಒಯ್ಯೋದನ್ನು ಯಾವಾಗ ಮಾಡಬೇಕು ಅನ್ನೋದನ್ನು ನಾನು ನಿರ್ಧರಿಸ್ತೀನಿ. ವಾರಕ್ಕೊಂದ್ಸರಿನೋ ಅಥವಾ ತಿಂಗಳಿಗೆ ಒಂದ್ಸರಿನೋ ನೋಡೋಣ, ಅದು ಯಾವ ರೀತಿ ಅದರದ್ದು ಡೆವಲಪ್ಮೆಂಟ್ ಕಾಣುತ್ತೆ ಅದ್ರ ಮೇಲೆ ನಾನು ಡಿಸೈಡ್ ಮಾಡ್ತೀನಿ. ಅದನ್ನು ಮಾಡಿ ಮುಂದಿನ ದಿನಗಳಲ್ಲಿ ನಾನು ಸಕ್ಸಸ್ ಆಗಿದ್ದರೆ ತೋರಿಸ್ತೀನಿ. ತೋರಿಸಿ ನಾನು ನೀವು ಉಳಿಸ್ಕೊಳ್ಳಿ ಅಂತ ಹೇಳ್ತೀನಿ. ಇದು ಪ್ರತಿಯೊಂದು ತೋಟದಲ್ಲೂ ಇದ್ದೇ ಇರುತ್ತೆ ಈ ರೀತಿ ಗಿಡಗಳು. ಇದು ಈ ರೀತಿ ರೋಗ ಬಂದರೆ ಈ ಗಿಡ ಯಾವುದೇ ಕಾರಣಕ್ಕೂ ಅವ್ರು ಉಳಿಸ್ಕೊಳಕ್ಕಾಗಲ್ಲ. ಎಷ್ಟೇ ಉಳಿಸ್ಕೊಂತೀವಿ, ಏನೇ ಪುರ್ಲಾಗ ಹಾಕ್ತೀವಿ ಅಂದ್ರೂ ಆಗ್ತಾ ಇಲ್ಲ. ಎಲ್ಲ ತೋಟದಲ್ಲೂ ಇದು ಈ ರೀತಿ ಬಿದ್ದೋಗ್ತಿದೆ. ಯಾಕೆಂದರೆ ಎಲ್ಲೋ ಒಂದೊಂದು ಗಿಡದಲ್ಲಿ ಬರುತ್ತೆ. ಒಂದ್ಸರಿ ಒಂದು ಗಿಡ ಬಂದಿರುತ್ತೆ, ಇನ್ನೊಂದು ತಿಂಗಳು 15 ದಿನನೋ ಅಥವಾ ಇನ್ಯಾವುದೋ ಒಂದು ವರ್ಷಕ್ಕೋ ಅಥವಾ 6 ತಿಂಗಳಿಗೋ 3 ತಿಂಗಳಿಗೋ ಇನ್ನೊಂದು ಗಿಡ ಈ ರೀತಿ ಆಗ್ತಾ ಇರುತ್ತೆ. ಅದೇ ರೀತಿ ಬಂದಾಗ ಇದು ನಾಳೆ ಸಾಂಕ್ರಾಮಿಕ ಆಗಬಾರ್ದು ಅನ್ನೋದೇ ಒಂದು ನನಗೆ ಭಯ. ಸಾಂಕ್ರಾಮಿಕ ಆಗ್ಬಿಟ್ರೆ ನಾವು ತೋಟನೇ ಕಳ್ಕೊಂಬಿಡ್ತೀವಿ. ಆ ರೀತಿ ಆಗಬಾರ್ದು, ಅದಕ್ಕೇನಾದರೂ ಒಂದು ಔಷಧಿ ಕಂಡುಹಿಡಿಬೇಕು, ಉಳಿಸ್ಕೋಬೇಕು. ಯಾವ ರೀತಿ ಉಳಿಸ್ಕೊಳ್ಳೋದು ಅನ್ನೋದನ್ನು ನಾನು ನೋಡ್ತಾ ಇದ್ದೀನಿ. ನೋಡೋಣ, ನಾನು ಮಾಡೋ ಇದು ಥೆರಪಿಲಿ ಅದು ಇಂಪ್ರೂವ್ ಆದರೆ ನಾನು ನಿಮಗೆ ಮತ್ತೆ ಇದ್ರ ಬಗ್ಗೆ ತಿಳಿಸ್ತೀನಿ. Thank you very much. ಇದೇ ರೀತಿ ನನ್ನ ಜೊತೆ ನನ್ನ ಚಾನಲನ್ನು ಹಿಂದಿನ ವೀಡಿಯೋಗಳನ್ನು ನೋಡ್ತಾಯಿರಿ, ಮತ್ತು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ನಮ್ಮನ್ನು ಇದೇ ರೀತಿ ಪ್ರೋತ್ಸಾಹಿಸ್ತಾಯಿರಿ. Thank you very much.